ನೀವೆಲ್ಲರೂ ಕೂಡ ಮಾಧ್ಯಮದ ಮಿತ್ರರು ಮೊನ್ನೆ ನಡೆದಂಥ ಉಪಚುನಾವಣೆಯ ಸಂದರ್ಭದಲ್ಲಿ ಹಾಲಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಏನು ಇವತ್ತು ನಮ್ಮ ನಮ್ಮ ದೇಶದಲ್ಲಿ ನಾವೇನಾದರೂ ಬದುಕ್ತಾ ಇದ್ರೆ ಇವತ್ತು ಅಂಬೇಡ್ಕರ್ ಸಂವಿಧಾನದ ತತ್ವ ಆಧಾರದ ಮೇಲೆ ಬದುಕ್ತಾ ಇದ್ದೀವಿ. ನಮ್ಮಲ್ಲಿ ಜಾತಿ ಮತ ಭೇದ ಎಲ್ಲವನ್ನೂ ಮರೆತು ಬದುಕ್ತಾ ಇರುವಂಥ ಯಾವ್ದಾದ್ರು ಒಂದು ಸಮಾಜ ಇದ್ದರೆ ಅದು ಒಕ್ಕಲಿಗ ಸಮಾಜ. ಜಮೀರ್ ಅಹಮದ್ ಖಾನ್ರವರು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತಿನ್ಕ ಬೆಳೆದಿದ್ದಾರೆ. ನಾವು ಒಕ್ಕಲಿಗರು, ಒಕ್ಕಲಿಗರು ಮಕ್ಕಳು ನಾವು ಮುದ್ದೆ ತಿಂದು ಬೆಳೆದಿದ್ದೀವಿ ಸ್ವಾಮಿ. ನಾವು ವ್ಯವಸಾಯ ಮಾಡುವಂಥವ್ರು, ನಾವು ಗದ್ದೆಯಲ್ಲಿ ವ್ಯವಸಾಯ ಮಾಡಿ ನಾವು ಕಪ್ಪಗಾಗಿದ್ದೀವಿ. ನಮ್ಮ ಬಣ್ಣ ಕಪ್ಪು, ತಾವೆಲ್ಲರೂ ನೋಡಿರ್ಬೋದು. ನಮ್ಮ ಒಕ್ಕಲಿಗರು ವ್ಯವಸಾಯ ನಂಬ್ಕೊಂಡಿರುವಂಥವ್ರು ನಾವು. ನಾವೆಲ್ಲರಿಗೂ ಒಕ್ಕಲುತನ ಮಾಡಿ ಇಕ್ಕಿ ಬಿಕ್ಕುವಂಥವ್ರು. ನಮ್ಮ ಬರ್ಣನೇ ಕಪ್ಪು. ನಾವು ಉತ್ತಿ ಉಳುಮೆ ಮಾಡದೇ ಇದ್ದರೆ ನೀವೆಲ್ಲ ಎಲ್ಲಿ ಸ್ವಾಮಿ ಇರ್ತಾಯಿದ್ರಿ? ನಿಮ್ಮೆಲ್ರಿಗೂ ನೇತಾರರು ನಾವು. ಜಮೀರ್ ಅಹಮದ್ ಅವರೇ, ಒಂದು ಮಾತನ್ನ ನಾನು ಈ ವೇದಿಕೆ ಮುಖಾಂತರ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಹಿಂದೆ ಏನಾಗಿದ್ರಿ ಸ್ವಾಮಿ? ಇದೇ ಇವತ್ತು ಏನು ನಮ್ಮ ಪರಮೋಚ್ಚ ನಾಯಕರಾದ ದೇವೇಗೌಡರನ್ನ ಅವ್ರ ವಂಶನ ಕೊಂಡ್ತೀವಿ ಅಂತೀರಿ. ನೀವು ಅವತ್ತು ಬಸ್ ಓಡಿಸ್ತಾ ಇದ್ದಂಥವ್ರನ್ನ ಇದೇ ದೇವೇಗೌಡರು ದರಿದ್ರ ನಾರಾಯಣ ಹರಿ ಅನ್ನುವಂಥ ಒಂದು ಕಾರ್ಯಕ್ರಮನ ಕೊಟ್ಟು ವಿಧಾನಸೌಧದ ಮೂರನೇ ಮಹಡಿಗೆ ಕಳಿಸಿರುವಂಥ ಕೀರ್ತಿ ದೇವೇಗೌಡರಿಗೆ ಸಲ್ಲುತ್ತೆ. ಈ ಮಾತನ್ನ ಈ ಕೂಡಲೇ ಎಚ್ಚೆತ್ತು ವಾಪಸ್ ತಗೊಂಡು ಇಡೀ ಸಮುದಾಯನ, ಇಡೀ ರಾಜ್ಯನ ನೀವು ಕ್ಷಮೆ ಕೇಳಬೇಕಾಗುತ್ತೆ. ಇಲ್ಲ ಅಂದರೆ ನಾವೆಲ್ಲರೂ ಕೂಡ ಒಕ್ಕಲಿಗ ಸಂಘಟನೆಗಳು ಒಗ್ಗೂಡಿ ಉಗ್ರವಾದ ಹೋರಾಟ ಮಾಡಲಿಕ್ಕೆ ಎಲ್ಲರೂ ತಯಾರಿ ಮಾಡ್ತಾ ಇದ್ದೀವಿ. ಸ್ವಾಮಿ ಸಿದ್ದರಾಮಯ್ಯ ಸಾಹೇಬರು ನಮ್ಮ ತವರು ಜಿಲ್ಲೆಯವರು, ಆದರೆ ನಿಮ್ಮ ಸಚಿವ ಸಂಪುಟದ ಸಹೋದ್ಯೋಗಿಗಳು ಈ ರೀತಿ ಒಬ್ಬ ಪರಮೋಚ್ಚ ನಾಯಕರ ಬಗ್ಗೆ ಮಾತಾಡ್ತಾ ಇರುವಂಥದ್ದನ್ನ ಹೆಂಗ್ ಸ್ವಾಮಿ ಸಹಿಸ್ತೀರಿ? ಈ ಕೂಡಲೇ ಸಂಪುಟದಿಂದ ವಜಾ ಮಾಡಿ. ನೀವೇನಾದರೂ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕ್ಷಮೆ ಕೇಳಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಾಗೆ ಎಲ್ಲ ಸಭೆ ಸಮಾರಂಭಗಳಿಗೂ ಕೂಡ ಬಹಿಷ್ಕಾರ ಮಾಡಿ ಕಪ್ಪು ಬಸಿ ಬೆಳೆಯುವಂಥ ಕೆಲಸನ ಮಾಡಲಿಕ್ಕೆ ಎಲ್ಲರೂ ತಯಾರಿಯಾಗಿದ್ದೀವಿ. ಇನ್ನು ಇಪ್ಪತ್ನಾಲ್ಕು ಗಂಟೆಯೊಳಗೆ ಕ್ಷಮೆ ಕೇಳಬೇಕು ಅಂತ ಈ ಮು ಈ ವೇದಿಕೆ ಮುಖಾಂತರ ತಮಗೆ ಆಗ್ರಹ ಪಡಿಸ್ತೇನೆ.